Muddu Sose Muddu Sose.
ಅಮ್ಮಮ್ಮ, ನಾವು ಇಪ್ಪತ್ತೊಂದನೇ ಶತಮಾನದಲ್ಲಿದ್ದೀವಿ, ಹಂಗ ಎಲ್ಲಿ ಪ್ರಪಂಚ ನೋಡ್ತಾ ಇದೀವಿ. ನೀನು ಇದನ್ನೆಲ್ಲ ನಂಬ್ಕೊಂಡು ಏನಮ್ಮಮ್ಮ? ಈಗಿನ ಕಾಲದಲ್ಲಿ ಜನ ಎಲ್ಲ ಸಾನೆ ಬದಲಾಗವ್ರಮ್ಮಮ್ಮ. ಅದಕ್ಕೆ ನಾನು ಏನ್ ಹೇಳ್ತೀನಿ ಅಂದ್ರೆ, ಆ ಹಳೆ ಕಾಲದ ಮೂಢನಂಬಿಕೆ ಎಲ್ಲ ನಂಬಿ.
ಲೇ ಮುಚ್ಚಲ ಬಾಯ್ನ, ಇದು ಮೂಢನಂಬಿಕೆ ಅಲ್ಲ, ಸಂಪ್ರದಾಯ. ಕಾರಣ ಗೊತ್ತಿಲ್ಲದೆ ಇರೋ ನಿನ್ನಂತ ಮುಖಗಳು ಇದನ್ನ ಮೂಢನಂಬಿಕೆ ಅಂತಾರೆ. ಆಟೆಯ.
ಹಂಗಾದ್ರೆ ದಿನ ತವ್ರ ಮನೆ ಕಳಿಸ್ತೀಯಾ?
ಯಾವುದೇ ಕಾರಣಕ್ಕೂ ಕಳ್ಸಕ್ಕಿಲ್ಲ. ಆದಷ್ಟು ಬೇಗ ನಾನು ಅವಳಿಗೆ ರುಚಿಯಾಗಿ ಅಡಿಗೆ ಮಾಡೋದನ್ನ ಕಲಿಬೇಕು ಅಂತ ಹೇಳೂನಿ. ಸಂದಕ್ ಅಡಿಗೆ ಮಾಡಿ ಒಂದೊತ್ತು ಊಟ ಬಡಿಸೋವರೆಗೂ ಅವಳು ಎಲ್ಲೂ ಹೋಗೋ ಆಗಿಲ್ಲ, ಹೋಗಾಕಿಲ್ಲ ಅಂತ ಅವಳು ಏಳವಳೆ.
ಅಮ್ಮಮ್ಮ, ಶಾಸ್ತ್ರ ಸಂಪ್ರದಾಯ ಅಂತ್ಯ, ಅವ್ರಟ್ಟಿಗೂ ಕಳ್ಸಕ್ಕಿಲ್ಲ ಅಂತ್ಯ. ಸುಮ್ಕೆ ತಲೆ ಬಿಸಿ ಮಾಡ್ಬೇಡ, ಅದೇನ್ ತೀರ್ಮಾನ ಮಾಡಿದೀಯ ಅಂತ ಹೊಸ ಹೇಳು.
ಅವಳು ಎಲ್ಲೂ ಹೋಗಾಕಿಲ್ಲ ಅಷ್ಟೇ. ಹಂಗಂದ್ಬಿಟ್ಟು ಅವಳು ನಿನ್ ಕೋಣೆಯಲ್ಲಿ ಇರೋಕ್ಕೂ ನಾನು ಬಿಡಕ್ಕಿಲ್ಲ.